ಶಿರಾ ತಾಲೂಕಿನ ಜವಗೊಂಡನಹಳ್ಳಿಯ ಶ್ರೀ ಶಾರದಾ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಎಂಟನೇ ತರಗತಿ ವಿದ್ಯಾರ್ಥಿನಿ ನಲವತ್ತೈದು ಕೆಜಿ ಒಳಗಿನ ಭಾರತೀಯ ವಿಭಾಗದ ಸ್ಪರ್ಧೆಯಲ್ಲಿ ನಮ್ಮ ದೇಶವನ್ನ ಪ್ರತಿನಿಧಿಸಿ ಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕ ಗೆದ್ದು ದೇಶಕ್ಕೆ ಕೀರ್ತಿ ತಂದುಕೊಟ್ಟ ಜಾಹ್ನವಿ ಹಾಗೂ ಕರಾಟೆ ಮತ್ತು ಬಾಕ್ಸಿಂಗ್ ತರಬೇತಿದಾರ ರಂಗಸ್ವಾಮಿ ಅವರಿಗೆ ಹುಣಸೆಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹಾಗೂ ಅನೇಕ ಗಣ್ಯರಿಂದ ಹೇರೂರು ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಸನ್ನಿಧಿಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಹುಣಸೆಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಅಧ್ಯಕ್ಷ ಹೇರೂರು ಲಕ್ಷ್ಮೀರಾಜು, ಮಾಜಿ ಅಧ್ಯಕ್ಷ ಎಚ್ಪಿ ಶಶಿಧರ್, ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚೆಂಗಾವರ, ಎಪಿಎಂಸಿ ಮಾಜಿ ಅಧ್ಯಕ್ಷ ಶಶಿಗೌಡ ಸೇರಿದಂತೆ ಹಲವಾರು ಮುಖಂಡರು, ನಿರ್ದೇಶಕರು ಉಪಸ್ಥಿತರಿದ್ದರು.
ಎಚ್ ಎಲ್ ಹನುಮಂತಣ್ಣನವರ ಕಡೆಯಿಂದ
ಹುಡುಗರು ಇದ್ದಾರೆ.
ಒಂದು ಗಂಟೆ ಸತತವಾಗಿ ಅವ್ರ ಮನೆ ಬಾಗಿಲ ಕೂತ್ಕೊಂಡು ಅವ್ರ ಹತ್ರ ಏನು ಹೇಳ್ಕೊಂತಾರೆ ಅಂದರೆ, ಅವ್ರು ಆಗ ಟಿ ಸಿ ಎಚ್ ಜಾಯ್ನ್ ಆಗಿರ್ತಾರೆ. ಟಿ ಸಿ ಎಚ್ಗೆ ಅವ್ರ ಮನೆಯವರು ಕಷ್ಟ ಬಿದ್ದು ಆ ಟಿ ಸಿ ಎಚ್ಗೆ ಫೀಸ್ ಕಟ್ಟಿರ್ತಾರೆ. ಅಂತ ಕಟ್ಟಿರೋ ಕಾಲದಾಗ ಅವ್ರಿಗೆ ಏಕಾಏಕಿ ಏಜಿಗೆ ಸೆಲೆಕ್ಟ್ ಆಗ್ತಾರೆ ಜಿ ಕೆ ವಿ ಕೆನಲ್ಲಿ. ಅಲ್ಲಿ ಹೋದಾಗ ಅವರಿಗೆ ಕಟ್ಟೋದಕ್ಕೆ ಫೀಸ್ ಇಲ್ಲ, ಮತ್ತು ಹಾಸ್ಟ್ಲಿಲ್ಲ. ಅವೆರಡು ಸೌಲಭ್ಯನೂ ಅವ್ರ ಕೈಲಿ ಆಗ್ತಾಯಿಲ್ಲ. ಅವ್ನು ನೇರವಾಗಿ ಬಂದು ಶಶಪ್ಪನ ಕಾಣ್ತಾನೆ. ಕಂಡಾಗ ಅವ್ರು ಹತ್ತು ಸಾವಿರ ರೂಪಾಯಿನ ಅವಾಗಲೇ ಫೀಸ್ ಕಟ್ಟಕ್ಕೆ ಕೊಟ್ಟು, ಅವತ್ತು ಹತ್ತು ಸಾವಿರ ರೂಪಾಯಿ ಇವತ್ತು ಲಕ್ಷಕ್ಕೂ ಆಗಲ್ಲ ಆ ವೇಜ್ ಸೀಟು ತಗೊಂಬಕ್ಕೆ. ಅದು ಗೌರ್ಮೆಂಟ್ ಸೀಟ್ ಆಗಿದ್ದರೂ ಮುಂತಾಗಿ ಫೀಸ್ ಕಟ್ಟೋಕ್ಕೆ.
ಆಮೇಲೆ ಮತ್ತೆ ಮೂಡಿಗೆರೆಪ್ಪರಿಗೆ ಫೋನ್ ಮಾಡಿ, ಎಂ ಪಿ ಮೂಡಿಗೆರೆಪ್ಪರಿಗೆ ಫೋನ್ ಮಾಡಿ ಒಂದು ಕುಂಚಿಡಿಗರ ಹಾಸ್ಟೆಲಲ್ಲಿ ಒಂದು ಸೀಟ್ ಕೊಡಿಸ್ತಾರೆ. ಅದು.
ಸಾಮಾನ್ಯ ವಿಚಾರ ಅಲ್ಲ. ಯಾಕೆಂದರೆ ನಮ್ಮ ತಾಲ್ಲೂಕಲ್ಲಿ ನಾವಲ್ಲೇ ಈಗಾಗಲೇ ಕೇಳಿದ್ವಿ, ಒಬ್ಬ ಕುರುಡಿ, ಒಬ್ಬ ಹೆಣ್ಣು ಮಗಳು, ಕರೆತಿಮ್ಮನಹಳ್ಳಿ ಒಬ್ಬ ಹೆಣ್ಣು ಮಗಳು, ನಮ್ಮ ನಮಗೆ ಗೊತ್ತೇ ಇಲ್ಲ, ಅದು ಆ ವಿಚಾರನೇ ಗೊತ್ತಿಲ್ಲ. ಆಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂಧರ ಕ್ರಿಕೆಟಲ್ಲಿ ವರ್ಲ್ಡ್ ಚಾಂಪಿಯನ್ ಆಗಿದ್ದಾಳೆ. ಇವತ್ತು ಕ್ರಿಕೆಟ್ ಅಂದರೆ ಎಲ್ಲ ಜನಗಳು, ಹೆಣ್ಮಕ್ಳಿಗೂ ಕೂಡ ಅದು ಒಂಥರ ಕೆಲವ್ರಿಗೆ ಹುಚ್ಚು, ಅದು ಅದನ್ನು ನಾನು ನೋಡೇ ನೋಡಬೇಕು. ಅಂಥ ವಿಚಾರದಲ್ಲಿ ನಮ್ಮ ತಾಲ್ಲೂಕಿನ ಒಂದು ಹೆಣ್ಮಗು ಇವತ್ತು ಅಂತಾರಾಷ್ಟ್ರೀಯ ಇದರಲ್ಲಿ ಟಿ ಟ್ವೆಂಟಿ ಮ್ಯಾಚಲ್ಲಿ ಕ್ಯಾಪ್ಟನ್ನು, ಅದು ಕ್ಯಾಪ್ಟನ್ ಆಗಿ ನಮ್ಗೆ ಆ ವಿಚಾರನೇ ಗೊತ್ತಿಲ್ಲ. ಅವಳ ಪೇಪರಲ್ಲಿ ಬಂದಾಗನೇ ನಮಗೆ ಗೊತ್ತಾಗಿದ್ದು. ಆ ಮಗು ಅಷ್ಟು ಸಾಧನೆ ಮಾಡಿರಬೇಕು ಅಂತ ನೀವು ಯೋಚನೆ ಮಾಡಿ. ಹಾಗೆ ಅವಳು ಇವತ್ತು ಒಬ್ಬ ದೊಡ್ಡ
ಪ್ರತಿಭೆಗಳು ಹೆಂಗೆ ಹೊರಹೊಮ್ತವೆ ಅಂತಲೇ ಗೊತ್ತಾಗಲ್ಲ. ಅಂಥ ಇದರಲ್ಲಿ ನಮ್ಮ ಊರಿನ ನಮ್ಮ ಹೆಮ್ಮೆಯ ಒಂದು ಜಾಹ್ನವಿಯವರು ಇವತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಚಾಂಪಿಯನ್ಶಿಪ್ ತೊಗೊಂಡು ಬಂದಿರೋದು ನಾವೆಲ್ಲ ಹೆಮ್ಮೆ ಪಡುವ ವಿಚಾರ. ಯಾಕೆಂದರೆ ಇವತ್ತು ಪ್ರತಿಭೆಗಳಿಗೆ ಪ್ರೋತ್ಸಾಹ ಬೇಕು. ಲಕ್ಷ್ಮೀರಾಜಣ್ಣವ್ರು ಹೇಳಿದ್ರು ನನಗೆ, ಹೀಗೆ ಹುಡುಗಿ ಎಲ್ಲ ಹಿಂಗೆ ಗುಜರಾತಲ್ಲಿ ಆಡೋಕೆ ಹೋಗ್ತಿದೆ ಶಿವಣ್ಣ ಅಂತ. ಹಾಗೆ ಯಾರಾದರೂ ದಾನಿಗಳು ಸಹಾಯ ಮಾಡ್ತಾರೆ. ಇಂಥ ಪ್ರತಿಭೆಗಳು ಹೆಚ್ಚೆಚ್ಚಾಗಿ ಹೊರಬರಬೇಕು. ಆ ಮಗುಗೆ ಒಳ್ಳೆಯದಾಗಲಿ. ಇನ್ನೂ ಇನ್ನೂ ಒಳ್ಳೊಳ್ಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ನಮ್ಮ ಚಾಂಪಿಯನ್ಶಿಪ್ ಹೊಡ್ಕೊಂಡು ನಮ್ಮ ಒಂದು ತಾಲ್ಲೂಕಿಗೆ, ನಮ್ಮ ಗ್ರಾ ನಮ್ಮ ಹೇರೂರು ಗ್ರಾಮಕ್ಕೆ, ನಮ್ಮ ಹೋಬಳಿಗೆ ಒಂದು ಕೀರ್ತಿ ತರಲಿ. ಆ ಮಗುಗೆ ಒಳ್ಳೆಯದಾಗಲಿ. ಹಾಗೆ ಈ ಯಾವುದೇ ತರಹದ ಆ ಹುಡುಗಿಗೆ ಏನಾದರೂ ಸಹಾಯ ಇದ್ರೂ ನಾನು ಮಾಡೋಕ್ಕೆ ನಾನು ಸಿದ್ಧನಿದ್ದೇನೆ. ಆ ಹುಡುಗಿಗೆ ಏನು ತೊಂದರೆ ಏನೇ ಇದ್ರೂ ಸಹಾಯ ಮಾಡ್ತೀನಿ. ಆ ಹುಡುಗಿ ಎಲ್ಲೇ ಯಾವ ಮಟ್ಟಕ್ಕೆ ಹೋದ್ರೂ ಹುಡುಗಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ತರಗತಿ ವಿದ್ಯಾರ್ಥಿನಿ. ನಾನು ನೇಪಾಳ ರಾಜಧಾನಿ ಕಠ್ಮಂಡುದಲ್ಲಿ ನಡೆದ ಅಂತರರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ಪಿನಲ್ಲಿ ವಿಜೇತಳಾಗಿದ್ದೇನೆ. ನಾನು ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ. ನನಗೆ ಹೆಮ್ಮೆ ಎನಿಸುತ್ತಿದೆ ಹಾಗೂ ನನ್ನ ತಂದೆ ತಾಯಿ ಪ್ರೋತ್ಸಾಹ ಕೊಟ್ಟು ನನ್ನನ್ನು ಅಲ್ಲಿಗೆ ಕರೆದೊಯ್ದು ಕೊಟ್ಟಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತೇನೆ. ನಾನು ನನ್ನ ಶಾಲೆ ಹೆಸರು ಶ್ರೀ ಶಾರದಾ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಎಂಟನೇ ತರಗತಿ ವಿದ್ಯಾರ್ಥಿನಿ. ನಾನು ನೇಪಾಳ ರಾಜಧಾನಿ ಕಠ್ಮಂಡುದಲ್ಲಿ ನಡೆದ ಅಂತರರಾಷ್ಟ್ರೀಯ ಕರಾಟೆ ಚಾಂಪಿಯನ್ಶಿಪ್ಪಿನಲ್ಲಿ ವಿಜೇತಳಾಗಿದ್ದೇನೆ. ನಾನು ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ. ನನಗೆ ಹೆಮ್ಮೆ ಎನಿಸುತ್ತಿದೆ ಹಾಗೂ ನನ್ನ ತಂದೆ ತಾಯಿ ಪ್ರೋತ್ಸಾಹ ಕೊಟ್ಟು ನನ್ನನ್ನು ಅಲ್ಲಿಗೆ ಕರೆದೊಯ್ದು ಕೊಟ್ಟಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತೇನೆ. ಹಾಗೂ ಕ ನನ್ನ ಕರಾಟೆ ಕೋಚ್ ಸರ್ ರಂಗಸ್ವಾಮಿ ಸರ್ರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ಓಡುವವನ ನೋಡು, ಅವನ ಹಿಂದೆ ಓಡು, ಓಡುತ್ತಾ ಓಡುತ್ತಾ ಅವನನ್ನು ಹಿಂದಿಕ್ಕಿ ಮುಂದೆ ಓಡು. ಇದು ನಾಣ್ಣುಡಿ, ಹಿರಿಯರು ಹೇಳಿರ್ತಕ್ಕಂಥ ಮಾತು. ಆ ನಿಟ್ಟಿನಲ್ಲಿ ಇವತ್ತು ಜಾಹ್ನವಿ ಈ ಒಂದು ಪುಟ್ಟ ಗ್ರಾಮದಲ್ಲಿ ಓಡುತ್ತಾ ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟವನ್ನು ತಲುಪಿ ಚಿನ್ನದ ಪದಕವನ್ನು ಪಡೆದಿದ್ದಾಳೆ. ಅವಳಿಗೆ ನಾನು ಫಸ್ಟು ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆಯೇ ಈ ಊರಿನ ಎಲ್ಲ ಸಕಲ ಗ್ರಾಮಸ್ಥರು, ತಂದೆ ತಾಯಂದಿರಿದ್ದಾರೆ, ಚಿಕ್ಕವರು ದೊಡ್ಡವರು ಇದ್ದಾರೆ, ಎಲ್ಲ ಹಿರಿಯರು ಗಣ್ಯರು ಎಲ್ಲರೂ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ನಾನು ಈ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಇಂಥ ಒಂದು ಸನ್ನಿಧಾನದಲ್ಲಿ, ಸ್ವಾಮಿಯ ಭಗವಂತನ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರತಕ್ಕಂಥ ಆಯೋಜಕರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನೋಡಿ, ಕರಾಟೆ ಅಂದರೆ ಇದು ಕೇವಲ ಶ್ರೀಮಂತರು ಮಾತ್ರ ಆಡೋವಂಥ ಆಟ ಅಥವಾ ತುಂಬ ಅನುಕೂಲ ಇರೋವಂಥವ್ರೇ ಆಡಬೇಕು, ಅಂಥವ್ರು ಮಾತ್ರ ಗೆಲ್ಲಿಕ್ಕೆ ಸಾಧ್ಯ, ಅಂಥವ್ರು ಮಾತ್ರ ಕಲೀಲಿಕ್ಕೆ ಸಾಧ್ಯ ಅನ್ನೋ ಒಂದು ತಪ್ಪು ಕಲ್ಪನೆ ಇದೆ. ಕರಾಟೆ ಅಂದರೆ ಮೂಲವಾಗಿ ಇದು ನಮ್ಮ ದೇಶದ ಮೂಲ ಕ್ರೀಡೆ. ಇದು ನಮ್ಮ ದೇಶದಲ್ಲೇ ಹುಟ್ಟಿ ಇವತ್ತು ಪ್ರಪಂಚಾದ್ಯಂತ ಹಲವು ದೇಶಗಳಲ್ಲಿ ಇವತ್ತು ಕರಾಟೆ ತುಂಬ ಪ್ರಚಲಿತದಲ್ಲಿದೆ, ತುಂಬ ಅಂತಾರಾಷ್ಟ್ರ ಮಟ್ಟದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಿದೆ. ಅದಕ್ಕೆ ಸಾವಿರಾರಲ್ಲ, ಲಕ್ಷಾಂತರ ಕೋಟ್ಯಾಂತರ ಜನ ಕ್ರೀಡಾಪಟುಗಳಿದ್ದಾರೆ. ರಾಷ್ಟ್ರ, ರಾಜ್ಯ, ಅಂತಾರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿ ಹಲವು ಪದಕಗಳನ್ನು ಪಡೆದು ಹಲವು ರೀತಿಯ ಅಚೀವ್ಮೆಂಟ್ಗಳನ್ನು ಮಾಡಿ ಇವತ್ತು ಇಲಾಖೆ.
ಒಬ್ಬ ಸ್ತ್ರೀಯಳು ಒಂದು ದೊಡ್ಡ ಕೊಡುಗೆ ತಂದವಳೆ. ಅವಳಿಗೆ ನಾವು ಜೀವನದಾಗೂ ನಾವು ಏರೂರಿಂದ ನಾವೇನಿದ್ರು ಹಂತ ಹಂತವಾಗಿ ಹುಣಸೆಹಳ್ಳಿ ಅಥವಾ ಸಿರಾ ಅಷ್ಟೇ ನೋಡ ಕ ಅಧಿಕಾರ ಆಗಿದ್ವಿ. ಅವಳು ಇಡೀ ದೇಶಕ್ಕೆ ಒಂದು ಹೆಸರಾಗಂತ ಒಂದು ಹೆಸರು ಮಾಡಾಳೆ. ಅವಳು ಇವತ್ತು ಇಡೀ ಏರೂರಿಗೆ ಒಂದು ಇಂಥ ಕೊಡುಗೆ ಯಾರು ಕೊಡ್ತಾರೋ ಇಲ್ಲೋ ಅಂದ್ಕೊಂಡಿದ್ವಿ. ಆದರೆ ಇಡೀ ಸಣ್ಣರಂಗಜ್ಜನ ವಂಶಸ್ಥರಲ್ಲಿ ಇವಳು ಅವಳು ಹುಟ್ಟಿ ಇವತ್ತು ಇಡೀ ಏರೂರಿಗೇನೆ ಯಾವ ಯಾವ ಆ ಪೇಪರ್ ನೋಡ್ಬಿಟ್ರೆ ಏರೂರು ಏರೂರು ಎಲ್ಲೈತಪ್ಪ ಎಂಬ ಒಂದು ಏರೂರನ್ನ ಮತ್ತೆ ಜ್ಞಾಪನಿಸ್ಕೊಂಬಂಗೆ ಅವಳೊಂದು ಹೆಸರು ತಂದವಳೆ. ಇನ್ನು ಮುಂದೆ ನಾವು ಏನು ಅವಳಿಗೆ ಓದೋಕ್ಕೆ ಸಹಾಯ ಆಗಲಿ ಅಥವಾ ನಮ್ಮ ಸೊಸೈಟಿ ಶಶಿಧರಣ್ಣವರು ಅವರು ಎಂದೂ ಓದೋ ಮಕ್ಕಳಿಗೆ ಸಹಾಯ ಮಾಡ್ಕೊಂಡೇ ಬಂದಾರ ಅವರು. ಹೀಗಾಗಿ.